ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಮ್ಮ ಮನೆಯ ಮಹಾಲಕ್ಷ್ಮೀ ದೇವಿಯ ಪೂಜೆ. ಇವತ್ತು ನಾವು ಶುಕ್ರಗ್ರಹದ ಅಂಗನ್ಯಾಸ, ಕರನ್ಯಾಸ, ಋಷ್ಯಾದಿನ್ಯಾಸವನ್ನು ತಿಳ್ಕೊಳ್ಳೋಣ. ಶುಕ್ರಗ್ರಹಕ್ಕೆ ಹಾಕ್ತಕ್ಕಂಥ ಯಂತ್ರ ಹನ್ನೊಂದು, ಹನ್ನೆರಡು, ಏಳು, ಆರು, ಹತ್ತು, ಹದಿನಾಲ್ಕು, ಹದಿಮೂರು, ಎಂಟು, ಒಂಬತ್ತು ಈ ರೀತಿಯಾಗಿ ಯಂತ್ರದ ಸಂಖ್ಯೆಯನ್ನು ಬರ್ಕೊಳ್ಬೇಕು. ಯಾರ್ಯಾರು ಹದಿನೈದನೇ ತಾರೀಕು, ಆರನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿದ್ದಾರೆ ಅವರಿಗೆ ಈ ಯಂತ್ರ ತುಂಬ ಪವರ್ಫುಲ್, ಅಂದರೆ ಪಾಸಿಟಿವ್ನೆಸ್ನ ಕೊಡುತ್ತೆ. ಇದು ಶುಕ್ರಮಂಡಲದ ಯಂತ್ರ. ಅವರೇ ಬೇಳೆಯನ್ನು ಇಟ್ಟು ನಾವು ಅರಿಶಿನ ಕುಂಕುಮ ಪೂಜೆಯನ್ನು ಮಾಡಿ ಪಂಚೋಪಚಾರ ಪೂಜೆಯನ್ನು ಮಾಡಿಕೊಳ್ಬೇಕು. ಈಗ ಋಷ್ಯಾದಿನ್ಯಾಸ, ಅಂಗನ್ಯಾಸ, ಕರನ್ಯಾಸವನ್ನು ಹೇಗೆ ಮಾಡೋದು ನೋಡೋಣ. ಅಸ್ಯ ಶ್ರೀ ಹಿಮಕುಂದ ಸಮಾಭಾಸಂ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿ ತ್ರಿಷ್ಟುಪ್ ಛಂದಃ ಶುಕ್ರೋ ದೇವತಾ ಶ್ರೀ ಶುಕ್ರಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಶುಕ್ರಗ್ರಹ ಮಂತ್ರಜಪೆ ವಿನಿಯೋಗ. ಕರನ್ಯಾಸ. ಹಿಮಕುಂದ ಸಮಾಭಾಸಂ ಇತಿ ಅಂಗುಷ್ಟಾಭ್ಯಾಂ ನಮಃ, ದೈತ್ಯಾನಾಂ ಪರಮಂ ಗುರುಂ ಇತಿ ತರ್ಜನಿಭ್ಯಾಂ ನಮಃ, ಸರ್ವಶಾಸ್ತ್ರ ಇತಿ ಮಧ್ಯಮಾಭ್ಯಾಂ ನಮಃ, ಪ್ರವಕ್ತಾರಂ ಇತಿ ಅನಾಮಿಕಾಭ್ಯಾಂ ನಮಃ, ಭಾರ್ಗವಂ ಇತಿ ಕನಿಷ್ಠಕಾಭ್ಯಾಂ ನಮಃ, ಪ್ರಣಮಾಮ್ಯಂ ಇತಿ ಕರತಲಪೃಷ್ಠಾಭ್ಯಾಂ ನಮಃ. ದೇಹ ಎಲ್ಲ ಸ್ಪರ್ಶ ಮಾಡಿಕೊಳ್ಬೇಕು. ಈಗ ಅಂಗನ್ಯಾಸ. ಹಿಮಕುಂದ ಸಮಾಭಾಸಂ ಇತಿ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ದೈತ್ಯಾನಾಂ ಪರಮಂ ಗುರುಂ ಇತಿ ಶಿರಸೆ ಸ್ವಾಹ, ತಲೆಯನ್ನು. ಸರ್ವಶಾಸ್ತ್ರ ಶ ಸರ್ವಶಾಸ್ತ್ರಂ ಇತಿ ಶಿಖಾಯೇ ಔಷಟ್, ತಲೆಯ ಹಿಂಭಾಗ. ಪ್ರವಕ್ತಾರಂ ಇತಿ ಕವಚಾಯ ಹೋಂ, ಎರಡು ಭುಜಗಳನ್ನು ಮುಟ್ಕೊಳ್ಬೇಕು. ಭಾರ್ಗವಂ ಇತಿ ನೇತ್ರಾಂಭ್ಯಾ ಔಷಟ್, ಕಣ್ಣನ್ನು ಸ್ಪರ್ಶ ಮಾಡಬೇಕು. ಪ್ರಣಮಾಮ್ಯಹಂ ಇತಿ ಅಸ್ತ್ರಾಯ ಫಟ್, ಚಪ್ಪಾಳೆಯನ್ನು ಹೊಡಿಬೇಕು. ಧ್ಯಾನಂ. ಭೋಜಿಷಂ ಭೃ ಭೃಗುಗೋತ್ರಜಂ ಗ್ರಹಗಣ ಪ್ರಾಚೀನ ಭಾಗಸ್ಥಿತಂ ಪಂಚಾಶ್ರೋಜ್ವಲ ಮಂಡಲಕರ ಯುಗೇ ದಂಡಂಚ ಸತ್ಕುಂಡಿಕಾಂ ಬಿಭ್ರಾಣಾಂ ಸಿತವಸ್ತ್ರಭೂಷಣ ರಥಚಿತ್ರಶ್ರಿಯ ಶೋಭಿತಂ ಮೇರೋರ್ದಿವ್ಯಗಿರೇಃ ಪ್ರದಕ್ಷಿಣಕರಂ ಸೇವಾಮಹೇ ಭಾರ್ಗವಂ. ಇದು ಧ್ಯಾನ. ಈಗ ಪಂಚೋಪಚಾರ. ಇತಿ ಪಂಚೋಪಚಾರ ಪೂಜೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರಾರ್ಥೆ ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಪತ್ರಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಹಾನೀರಾಜನಂ ಸಮರ್ಪಯಾಮಿ. ಈಗ ಜಪವನ್ನು ಮಾಡಬೇಕು. ಜಪ ಮಾಡ್ತಾ ಅರಿಶಿನ ಕುಂಕುಮವನ್ನು ಏರಿಸಬೇಕು. ಇವತ್ತು ಹೂವು ಮಂತ್ರಾಕ್ಷತೆ ಏರಿಸಲಿಕ್ಕೆ ಬರೋದಿಲ್ಲ. ನಾಳೆ ಬೆಳಗ್ಗೆ ನಾವು ಹೂವು ಮಂತ್ರಾಕ್ಷತೆಯನ್ನು ಹಾಕಿ ನೈವೇದ್ಯವನ್ನು ಮಾಡಬೇಕು. ಈಗ ಮಂತ್ರಜಪ. ಹಿಮಕುಂದ ಸಮಾಭಾಸಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಹಿಮಕುಂದ ಸಮಾಭಾಸಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ಈ ರೀತಿ ಜಪವನ್ನು ಮಾಡಿಕೊಂಡು ನೂರ ಎಂಟು ಜಪವನ್ನು ಮಾಡಾದಮೇಲೆ ಮತ್ತು ಋಷ್ಯಾದಿನ್ಯಾಸ, ಅಂಗನ್ಯಾಸ, ಕರನ್ಯಾಸವನ್ನು ಮಾಡಿ ಸಮಾಪನವನ್ನು ಮಾಡಬೇಕು. ಆನೇನ ಶ್ರೀ ಶುಕ್ರಗ್ರಹ ಮಂತ್ರ ಜಪ ಕರ್ಮಣಃ ಮಮ ಪತ್ಯಂತರ್ಗತ ಶ್ರೀ ಶುಕ್ರಗ್ರಹಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಹೀಗೆ ಶುಕ್ರಗ್ರಹದ ಅಂಗನ್ಯಾಸ ಕರನ್ಯಾಸವನ್ನು ಮಾಡ್ಕೊಳ್ಬೇಕು. ನಾವು ಯಾವತ್ತು ಮಾಡ್ತೀವಿ ಅವತ್ತು ಆ ದಿನ ಏಕಾದಶಿ ಇದ್ದ ದಿವಸ ಮಾತ್ರ ಧೂಪ ನೈವೇದ್ಯ ಇರೋದಿಲ್ಲ, ಪುಷ್ಪಾರ್ಚನೆ ಇರೋದಿಲ್ಲ. ಮತ್ತು ದ್ವಾದಶಿ ದಿನ ಬೆಳಗ್ಗೆ ಅವಶ್ಯವಾಗಿ ಮಾಡಬೇಕಾಗತ್ತೆ. ಶುಕ್ರಗ್ರಹ ನಮ್ಮ ಜಾತಕದಲ್ಲಿ ತುಂಬ ವಿಶೇಷವಾಗಿ ಫಲಗಳನ್ನು ಕೊಡ್ತಾನೆ, ಆಯಸ್ಸು ಅಭಿವೃದ್ಧಿಯನ್ನು ಕೊಡ್ತಾನೆ, ಹೆಣ್ಣು ಮಕ್ಕಳಿಗೆ ಸೌಭಾಗ್ಯವನ್ನು ಕೊಡ್ತಾನೆ ಮತ್ತು ಎಲ್ಲ ರೀತಿಯ ದಾಂಪತ್ಯವನ್ನು ಚೆನ್ನಾಗಿ ಇಟ್ಟಿರ್ತಾನೆ, ಎಲ್ಲ ರೀತಿಯ ಸುಖಭೋಗಗಳನ್ನು ನಮ್ಮ ಜಾತಕದಲ್ಲಿ ಕೊಡ್ತಾನೆ. ಹಾಗಾಗಿ ನಾವು ಶುಕ್ರಗ್ರಹದ ಪೂಜೆಯನ್ನು ಅತ್ಯವಶ್ಯವಾಗಿ ಮಾಡಿಕೊಳ್ಬೇಕು. ಪ್ರತಿನಿತ್ಯ ಮಾಡಿಕೊಂಡ್ರೆ ಒಳ್ಳೆಯದು, ಶುಕ್ರವಾರ ಮಾಡ್ಕೊಳ್ಳೋದ್ರಿಂದ ಇನ್ನೂ ತುಂಬ ಒಳ್ಳೆಯದು. ಭರಣಿ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಪೂರ್ವ ಫಲ್ಗುಣಿ ಅಂದರೆ ಪುಬ್ಬ ನಕ್ಷತ್ರ, ಇದೆಲ್ಲ ಶುಕ್ರ ದೇವತೆಯ ನಕ್ಷತ್ರಗಳು. ಜಾತಕದಲ್ಲಿ ವೃಷಭ ಲಗ್ನ ಮತ್ತು ತುಲಾ ಲಗ್ನ ಕೂಡ ಶುಕ್ರ ದೇವತೆಯ ಲಗ್ನಗಳಾಗಿದೆ, ಮನೆಗಳಾಗಿದೆ. ನಮಗೆ ಎಲ್ಲ ನವಗ್ರಹಗಳ ಎಲ್ಲ ಪ್ರೀತಿಗೆ ನಾವು ಅನುಗ್ರಹ ಆಗಲೇಬೇಕು. ನಮಗೆ ಅವರ ಅನುಗ್ರಹ ಆದ್ರೇ ನಾವು ನಮ್ಮ ಜೀವನ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಈ ರೀತಿಯಾದಂತಹ ಜಪ ಮಂತ್ರ ಪುಷ್ಪಗಳಿಂದ ಅರ್ಚನೆಯಿಂದ ಆ ದೇವತೆಗಳನ್ನು ನಾವು ಪ್ರಸನ್ನಗೊಳಿಸ್ಕೊಳ್ಬೇಕು. ನಮ್ಮ ಜೀವನ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳ ಜೀವನ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಮಾಡ್ಕೊಳ್ಳೋಣ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.